ತುಮಕೂರು ರಸ್ತೆ ಮಾರ್ಗದ ರಾಜವಂತಿಯ ಗಡಿಭಾಗದಲ್ಲಿ ಬೆಳ್ಳಂಬೆಳಗ್ಗೆ ಅಪಘಾತ. ಬೈಕ್ ಮತ್ತು ಟಿಪ್ಪರ್ ನಡುವೆ ಡಿಕ್ಕಿಯಾಗಿ ಒಬ್ಬ ಮೃತಪಟ್ಟಿದ್ದು, ಮತ್ತೊಬ್ಬನಿಗೆ ತೀವ್ರ ಗಾಯ ಆಗಿ ಹೆಚ್ಚಿನ ಚಿಕಿತ್ಸೆಗಾಗಿ ಬೆಂಗಳೂರಿಗೆ ರವಾನಿಸಿದ ಹೃದಯ ವಿದ್ರಾವಕ ಘಟನೆ ಶನಿವಾರ ಬೆಳ್ಳಂಬೆಳಗ್ಗೆ ಜರುಗಿದೆ. ಮೃತರನ್ನ ಪಾವಗಡ ಪಟ್ಟಣದ ಕನುಮನ ಕೆರೆಯ ಅಂಬರೀಶ್ ಇಪ್ಪತ್ತೈದು ವರ್ಷ ಎಂದು ಗುರುತಿಸಲಾಗಿದೆ. ಮಧುಗಿರಿಯ ಕೋರ್ಟ್ಗೆ ಸಂಬಂಧಿಸಿದಂತೆ ಪಾವಗಡ ಪಟ್ಟಣದ ಕನುಮನೆ ಕೆರೆಯ ಅಂಬರೀಶ್ ಮತ್ತು ಭಾಸ್ಕರ್ ಎನ್ನುವರು ತಮ್ಮ ಬೈಕ್ನಲ್ಲಿ ತೆರಳುತ್ತಿರುವಾಗ ಈ ಒಂದು ಅವಘಡ ಜರುಗಿದೆ. ಅಪಘಾತ ಆದ ನಂತರ ಮಡಕಶಿರ ತಾಲೂಕಿನ ಆಂಬುಲೆನ್ಸಲ್ಲಿ ಮೊದಲಿಗೆ ಭಾಸ್ಕರ್ ಅವರನ್ನು ಕರೆತಂದಿದ್ದು, ಪ್ರಥಮ ಚಿಕಿತ್ಸೆ ನೀಡಿ ಹೆಚ್ಚಿನ ಚಿಕಿತ್ಸೆಗಾಗಿ ಬೆಂಗಳೂರಿಗೆ ರವಾನಿಸಲಾಗಿದೆ. ನಂತರ ಪಾವಗಡದಿಂದ ಆಂಬುಲೆನ್ಸ್ ತೆರಳಿ ಸರ್ಕಾರಿ ಆಸ್ಪತ್ರೆ ಆಂಬುಲೆನ್ಸ್ ತೆರಳಿ ಮೃತಪಟ್ಟ ಅಂಬರೀಷರನ್ನ ಪಾವಗಡ ಸರ್ಕಾರಿ ಆಸ್ಪತ್ರೆಗೆ ಕರೆತಂದಿದ್ದು, ಆದರೆ ಚಿಕಿತ್ಸೆ ನೀಡುವಾಗಲೇ ಮೃತಪಟ್ಟಿದ್ದಾರೆ. ಅಂಬರೀಷ್ ಮೃತಪಟ್ಟ ಮಾಹಿತಿಯನ್ನು ಪಡೆದುಕೊಂಡ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ತಂಡೋಪತಂಡವಾಗಿ ಕನುಮನಕೆರೆಯ ಗ್ರಾಮಸ್ಥರು ಬಂದು ಕಂಬನಿಯನ್ನು ಮಿಡಿಯುತ್ತಿದ್ದಾರೆ. ಇನ್ನು ಗಾಯಾಳು ಭಾಸ್ಕರ್ಗೆ ಮದುವೆಯಾಗಿ ಇಬ್ಬರು ಮಕ್ಕಳಿದ್ದಾರೆ ಎಂಬ ಮಾಹಿತಿ ಲಭ್ಯವಾಗಿದೆ. ಇನ್ನು ಮೃತಪಟ್ಟ ಅಂಬರೀಷ್ಗೆ ಇಬ್ಬರು ಸಹೋದರರಿದ್ದರು. ಆ ಸಹೋದರರು ಸಹ ತೀವ್ರ ದುಃಖಕ್ಕೆ ಒಳಗಾಗಿದ್ದಾರೆ. ಇನ್ನು ಅಪಘಾತ ಎಸಗಿದ ಟಿಪ್ಪರನ್ನು ವಶಪಡಿಸಿಕೊಳ್ಳಲಾಗಿದೆ. ಪಾವಗಡ ಪೊಲೀಸ್ ಸ್ಟೇಷನಲ್ಲಿ ಇರಿಸಲಾಗಿದೆ. ಇನ್ನೊಂದು ಈ ಒಂದು ಟಿಪ್ಪರ್ ಇಲ್ಲಿನ ರೈಲ್ವೆ ಕಾಮಗಾರಿಗೆ ಜಲ್ಲಿಯನ್ನು ಸಾಗಿಸುತ್ತಿದೆ ಎನ್ನಲಾಗಿದೆ. ಈ ಒಂದು ಟಿಪ್ಪರ್ ಮಾಲೀಕರು ಕಲ್ಯಾಣದುರ್ಗದ ಶಾಸಕರಾದ ಸುರೇಂದ್ರ ರೆಡ್ಡಿ ಎನ್ನುವರು ಎಂಬ ಮಾಹಿತಿ ಲಭ್ಯವಾಗಿದೆ.
ನೋಡಿ, ಇವರು ವೈನೋಸ್ಕೋಟೆಯ ಕಾಂಗ್ರೆಸ್ನ ಮುಖಂಡರು ಸತ್ತಾರ್ ಸಾಬ್ ಅವರು. ಈ ಒಂದು ಆಸ್ಪತ್ರೆ ಇದೆಯಲ್ಲ, ಸುಮಾರು ಐದು ಎಕರೆಯಲ್ಲಿ ಕಳೆದ ಹತ್ತು ವರ್ಷಗಳ ಹಿಂದೆ ಕೋಟ್ಯಾಂತರ ವೆಚ್ಚದಲ್ಲಿ ನಿರ್ಮಾಣವಾಗಿರೋದು. ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಈ ಒಂದು ಜಮೀನನ್ನು ಉಚಿತವಾಗಿ ಸತ್ತಾರ್ ಸಾಬ್ ಅವರು ಸರ್ಕಾರಿ ಆಸ್ಪತ್ರೆ ನಿರ್ಮಾಣ ಮಾಡಲಿಕ್ಕೆ ಕೊಟ್ಟಿದ್ದರು. ಇಂದು ಅದೇ ಆಸ್ಪತ್ರೆಯಲ್ಲಿ ತಮ್ಮ ಪುತ್ರನ ನಿಧನವಾಗಿದೆ. ಸೈಯದ್ ಅಕ್ಬರ್ ನಲವತ್ತೆರಡು ವರ್ಷ ಮೃತಪಟ್ಟ ದುರ್ದೈವಿಯಾಗಿದ್ದು ಸತ್ತಾರ್ ಸಾಬ್ ಅವರ ಕಿರಿಯ ಪುತ್ರನಾಗಿದ್ದಾರೆ. ಅನಾರೋಗ್ಯ ನಿಮಿತ್ತ ಶುಕ್ರವಾರ ಇವರನ್ನು ಪಾವಗಡ ತಾಲೂಕಿನ ವೈನೋಸ್ಕೋಟೆಯ ಸರ್ಕಾರಿ ಆಸ್ಪತ್ರೆಗೆ
ಇಲ್ಲಿ ಒಳ್ಳೆ ಚೆನ್ನಾಗೈತಪ್ಪ ಮೇಡಮ್.
ఏ వస్తుంది అడగప్ప.
ಕರೆತರಲಾಗಿದ್ದು, ಸೂಕ್ತ ಚಿಕಿತ್ಸೆ ನೀಡಿದ ವೈದ್ಯರು ಹೆಚ್ಚಿನ ಚಿಕಿತ್ಸೆಗೆ ಪಾವಗಡದ ತುಮಕೂರಿಗೆ ರವಾನಿಸಲು ಆಂಬುಲೆನ್ಸ್ ಇಲ್ಲದ ಕಾರಣ ಈ ಒಂದು ಸತ್ತಾರ್ ಸಾಬ್ ಅವರ ಪುತ್ರ ನಿಧನರಾಗಿದ್ದಾರೆ.
అబ్బాయి ಸ್ವಲ್ಪ ಟೆಸ್ಟ್ ಮಾಡಿ ಹೇಳಿದ್ರೆ ಹೋಗೋದು ಬೇಡ.
ನೋಡ್ ಅದೇ ನೋಡಿದ್ದೀನಿ ಮೇಡಮ್. ನೋ ಮೇಡಮ್ ಇದು ಮಾಡ್ಬೇಕು, ನಾನಲ್ಲ.
ಬರಲ್ಲ ಮೇಡಮು.
ಮೇಡಮ್ ಕರೀರಿ,
కాంబే.
మేడం కరియమ్మా.
అన్నా.
కాదు, ఉంది కొంచెం ఉంది. దానికి మేడం పిలుస్తా, మేడం చూడాల.
ಎಲ್ಲರ ಜೀವಗಳು ಅಮೂಲ್ಯವಾಗಿದ್ದು ಉಳಿಸಬೇಕಾದಂಥ ಕರ್ತವ್ಯ ನಮ್ಮ ಸರ್ಕಾರಕ್ಕಿದೆ. ಆದರೆ ಗಡಿಭಾಗವಾದ ಪಾವಗಡ ತಾಲೂಕಿನಲ್ಲಿ ಇಂತಹ ಅವಘಡಗಳು ಪದೇ ಪದೇ ಜರುಗುತ್ತಿರುತ್ತವೆ. ಆಂಬುಲೆನ್ಸ್ನ ಸೂಕ್ತ ವ್ಯವಸ್ಥೆ ಇಲ್ಲದ ಕಾರಣ ಇಂತಹ ಘಟನೆಗಳು ನಡೆಯುತ್ತಿದ್ದು ಪಾವಗಡ ತಾಲೂಕಿನ ಜನತೆ ದಿಕ್ಕು ತೋಚದಂತಾಗಿದೆ. ಕೋಟ್ಯಾಂತರ ರೂಗಳ ವೆಚ್ಚದಲ್ಲಿ ಸರ್ಕಾರಿ ಆಸ್ಪತ್ರೆಗಳನ್ನು ನಿರ್ಮಾಣ ಮಾಡಲಾಗಿದೆ. ಆದರೆ ಪ್ರಯೋಜನ ಏನು ಬಂತು? ರೋಗಿಗಳಿಗೆ ಸೂಕ್ತ ಚಿಕಿತ್ಸೆ ನೀಡದೆ ಪ್ರಾಣ ಉಳಿಸದೇ ಇರತಕ್ಕಂಥ ಇಂಥ ವ್ಯವಸ್ಥೆ ನಮ್ಮ ಪಾವಗಡ ತಾಲೂಕಿನ ಇಲ್ಲೇ ಅಂದರೆ ಇದು ಒಂದು ರೀತಿಯಾದಂಥ ಶೋಚನೀಯ ವಿಚಾರ.
అయిపోయింది కదా, అది ఎత్తుకోపోయి అక్కడే చూస్తాను. అది ఇరికిపోయింది. ఇక్కడ ఏమంటే ట్రీట్మెంట్ లేదు చెప్పేకి. వాటెవరో రజా రజా వేసినాడంట ఏటో అంబులెన్స్ వాడు. వేరే గదాలు ఏమైతుంది చెప్పు. ఏం రజా వేసే టైం అయిపోయిందో ఎక్కడ నుంచి చెప్పాలా? మా పిల్లోడికి లేకుంటే ఏమో ఏమనుకున్నాను చెప్పు. ఏమిటా అది ఎట్లా అయిపోయింది? ఎత్తుకుపోయి అక్కడే పడిపోయింది. ఇంకా చక్రాలు పోతుంది. చూపి అది కావాలంటే ఉంటే చేస్తా ఉన్నారు. ఏం చేస్తావు చెప్పు. ఒక చేసుకుంటే ఎంత ఏం చేయడా? కదా వేరే ఉంది. అది రైట్ కూడా చక్రం లేవు.
ನೀವೀಗ ನೋಡ್ತಾ ಇರೋದು ದೃಶ್ಯ ಆಂಬುಲೆನ್ಸ್ ಶೆಡ್ನಲ್ಲಿ ನಿಲ್ಲಿಸಿರೋದು. ಪಾಪ ಚಾಲಕನಿಲ್ಲ, ಡ್ರೈವರ್ ಇಲ್ಲ. ಒಂದು ಊದ್ಗಡ್ಡಿ ತಗೊಂಡು ಒಂದು ತೆಂಗಿನಕಾಯಿ ತಗೊಂಡು ಪೂಜೆ ಮಾಡಿಸಿ, ಹೌದಲ್ವಾ? ಎಸ್, ಈ ರೀತಿಯಾಗಿ ವ್ಯಂಗ್ಯವಾಡಲೇಬೇಕು. ಯಾಕಪ್ಪ ಅಂದರೆ ಎಲ್ಲ ವ್ಯವಸ್ಥೆ ಇದ್ದು ಸೂಕ್ತವಾಗಿ ನಿರ್ವಹಣೆ ಮಾಡದೇ ಇರೋದರಿಂದ ಇಂತಹ ದುರ್ಘಟನೆಗಳು ಜರುಗ್ತಾ ಇರ್ತವೆ. ತಾಲೂಕು ಆಡಳಿತ, ತಾಲೂಕು ವೈದ್ಯಾಧಿಕಾರಿಗಳು ಇಂತಹ ಅವಘಡಗಳು ನಡೆಯದಂತೆ ಎಚ್ಚರಿಕೆ ವಹಿಸಬೇಕಾದ ಎಳ್ಳಷ್ಟು ಜವಾಬ್ದಾರಿ ಇದೆ ಎಂಬುದು ತಾಲೂಕಿನ ಜನತೆಯ ಆಶಯವಾಗಿದೆ.
ಪಾವಗಡ ತಾಲೂಕಿನ ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು Pavagada ಪವರ್ ನ್ಯೂಸ್ ಅಂತ ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜಾಹೀರಾತಿನಲ್ಲಿ ಪ್ರೋತ್ಸಾಹಿಸಿ, ಬೆಂಬಲಿಸಿ. ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, Pavagada ಪವರ್ ನ್ಯೂಸ್.